ನಮ್ಮ ಹೆಸರು ರಾಮಚಂದ್ರ ಹೂಡಿ ಚಿನ್ನಿ ಅಂತ, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು. ಇವತ್ತು ಏನು ಅಜ್ಜಿ ಮೇಲೆ ಕಳಂಕ ತರುವಂಥ ಕೆಲಸ ಇವತ್ತು ನಡೀತಾ ಇದೆ, ನಾವು ಅದನ್ನೆಲ್ಲ ಖಂಡಿಸ್ತೀವಿ. ಯಾಕೆಂದರೆ ನಾವು 15 ವರ್ಷಗಳಿಂದ ಅಜ್ಜಿ ಎಲ್ಲ ರೀತಿಯ ಅಣ್ಣ ತಮ್ಮಂದ್ರಾಗಿ ನಾವು ಉಮೇಶ್ ಅವ್ರ ಜೊತೆ ಎಲ್ಲ ಅವ್ರಿಗೆ ಸಮಸ್ಯೆ ಬಂದಾಗ ಹಾಸ್ಪಿಟಲ್ ವಿಚಾರಗಳಲ್ಲಿ ಅವ್ರದ್ದು ಯಾವುದೇ ಒಂದು ಜನ್ಮದಿನ ಆಗಿರ್ಬೋದು, ಒಂದು ವೇದಿಕೆಗಳಲ್ಲಾಗಿರ್ಬೋದು, ನಾವು ಅಜ್ಜಿಯನ್ನು ನೋಡಿಕೊಂಡು ಕಾಪಾಡಿಕೊಂಡು ಬಹಳ ಶ್ರದ್ಧೆಯಿಂದ ಕೊರೋನಾ ಟೈಮಲ್ಲಂತೂ ಪಾಪ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ದೇವ್ರಿಗೆ ಗೊತ್ತು. ಯಾರೂ ಸಹ ಅವ್ರಿಗೆ ಕಷ್ಟ ಅಂತ ಬಂದಾಗ ಮುಂದೆ ಬಂದಿದ್ದು ಯಾರೂ ಇಲ್ಲ. ನಮ್ಮ ಪರಮೇಶ್ವರ್ ಸಾಹೇಬರು ಮತ್ತು ನಮ್ಮ ಬಸವರಾಜ್ ಅಣ್ಣವರು ಇನ್ನಿತರ ಎಲ್ಲರೂ ಮುಖ್ಯಸ್ಥರು ಯಾರಿದ್ರು ಈ ಒಂದು ಅಜ್ಜಿಯ ಅಭಿಮಾನಿಗಳು ತುಂಬ ಜನ ಅವ್ರ ಜೊತೆ ನಿಂತ್ಕೊಂಡಿದ್ದಾರೆ. ನಾವು ಸಹ 15 ವರ್ಷದಿಂದ ಈ ದಿಲೀಪ್ ಅನ್ನೋರ್ನ ನಾವು ನೋಡೇ ಇಲ್ಲ, ಮತ್ತು ಯಾರು ಹೊರಟಶ್ರೀ ಅನ್ನೋರು ನೋಡೇ ಇಲ್ಲ. ನಾನು ಕೇಳಿದೆ, ನನಗೆ ಫೋನ್ ಮಾಡ್ತಾರೆ ಅವರು, ಫೋನ್ ಮಾಡ್ತೀನಿ ನಾನು, ಕೇಳ್ಕೊ ಯಾರು ಏನು ಅಂತ ವಿಷಯ ಗೊತ್ತಾಗುತ್ತೆ, ಈ ಥರ ಸಿನಿಮಾ ತೆಗಿತಾ ಇದ್ದಾರೆ ಅಂತ. ಅವ್ರು ನಮ್ಮ ಹತ್ರ ಮಾತಾಡ್ತಾರೆ. ಉಮೇಶ್ ಅವರು ನಿಜವಾದ ಮಗನ, ಏನು ಪ್ರೂಫ್ ಇದೆ ಅವ್ರ ಮಗ ಅನ್ನೋದಕ್ಕೆ ಅಂತ. ಅವ್ರ ಹೆಸರಲ್ಲಿ ಸಾಲುಮರದ ತಿಮ್ಮಕ್ಕ ಮಗ ಅಂತ ID ಕಾರ್ಡ್ಗಳಿದ್ದಾವೆ, ದತ್ತುಪುತ್ರ ಅಂತಿದೆ, ಇಡೀ ದೇಶಕ್ಕೆ ಗೊತ್ತು, ರಾಜ್ಯಕ್ಕಲ್ಲ ದೇಶಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಸಾಲುಮರದ ತಿಮ್ಮಕ್ಕ ಇಂಟರ್ನ್ಯಾಷನಲ್ ಫೌಂಡೇಶನ್ನಲ್ಲಿ ಅವನನ್ನ ಕಾಪಾಡ್ಕೊಂಡು ಹೋಗ್ತಾ ಇರೋದು, ಬೆಳೆಸ್ತಾ ಇರೋದು.
ದತ್ತು ಪುಸ್ತಕ
ಇವತ್ತು ಸಾಲುಮರದ ತಿಮ್ಮಕ್ಕನವರನ್ನ ಇಡೀ ವಿಶ್ವಕ್ಕೆ ಬೆಳಕಿಗೆ ತಂದಿರೋದು ಉಮೇಶ್ ಅವರು, ಅವ್ರ ಮಗ. ಅಂಥವ್ರನ್ನ ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಇದೆಲ್ಲ ನೋಡ್ತಾ ಇರೋ ಅವರು ಉದ್ದೇಶಪೂರ್ವಕವಾಗಿ ಅಜ್ಜಿ ಹೆಸರನ್ನ ಕಳಂಕ ತರಬೇಕು, ಅಜ್ಜಿ ಹೆಸರನ್ನ ಹಾಳು ಮಾಡುವಂಥ ಕೆಲಸ ಮಾಡಬೇಕು. ಈಗಾಗಲೇ ಈ ಸುಮಾರು ಸಲ ಅಜ್ಜಿ ತೀರೋಗಿದ್ದಾರೆ ಅನ್ನೋದಕ್ಕೆ ಇವರೇ ಪ್ರಚಾರ ಮಾಡಿರ್ಬೋದು ಅಂತ ನನಗೆ ಅನಿಸಿಕೆ. ಇವಾಗ ಸುಮಾರು ಸಲ ತೀರೋಗಿದ್ದಾರೆ ಅಂತ ಅಪಪ್ರಚಾರ ಮಾಡಿದ್ರು. ಆಗೆಲ್ಲ ನಾವು ತುಂಬ ಖಂಡಿಸಿದ್ದೀವಿ. ಈಗ ನೋಡಿದ್ರೆ ನಮ್ಮ ಹತ್ರ ನೇರವಾಗಿ ಮಾತಾಡ್ತಾರೆ. ಅಜ್ಜಿ ಯಾವ ಕಾರ್ಯಕ್ರಮಕ್ಕೆ ಹೋದ್ರೂ ಅಲ್ಲಿ ಗೌರವ ಕೊಡೋದನ್ನೆಲ್ಲ ಯಾಕೆ ತಗೋಬೇಕು ಅನ್ನೋ ಲೆಕ್ಕದಲ್ಲಿ ಅಜ್ಜಿಗೆ ವಿರೋಧವಾಗೇ ಮಾತಾಡ್ತಾರೆ,
3 ವರ್ಷ ಆಯ್ತು ಅಜ್ಜಿ ಕಾರ್ಯಕ್ರಮಕ್ಕೆ ಹೋಗಿ.
ವಿರೋಧ ಮಾಡ್ತಾರೆ. ಮತ್ತೆ ಎಲ್ಲ ರೀತಿಯಲ್ಲಿ ಏನು ಇವತ್ತು ಆ ಪುಸ್ತಕವನ್ನ ಬ್ಯಾನ್ ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು, ಅದನ್ನ ಆ ಗ್ರಂಥಾಲಯಕ್ಕೂ ಅವರು ಅರ್ಜಿಯನ್ನ ಕೊಟ್ಟಿದ್ರು, ಅದನ್ನ ಯಾವುದೇ ಕಾರಣಕ್ಕೂ ಪುಸ್ತಕ ಬಿಡುಗಡೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಲ್ಲಿಕಟ್ಟಿ ಅನ್ನೋರ ಮೇಲೆ ಕೇಸು ಕಂಪ್ಲೇಂಟು ಸಹ ದಾಖಲು ಮಾಡಿದ್ದಾರೆ. ಆ ಪುಸ್ತಕವನ್ನು ಬಿಡುಗಡೆ ಮಾಡಬಾರ್ದು ಅಂತ ಮಾಡಿದ್ದಾರೆ. ಆ ಪುಸ್ತಕ ಆಧಾರಿತ ಸಿನಿಮಾವನ್ನೇ ತೆಗಿತಾ ಇದ್ದಾರೆ. ಅಂದ್ರೆ ಅದು ಏನು ಅವ್ರ ಉದ್ದೇಶ ಅಂದ್ರೆ ಸಾಲುಮರದ ತಿಮ್ಮಕ್ಕ ಹೆಸರನ್ನ ಕೆಡಿಸ್ಬೇಕು, ಅವರನ್ನ ಯಾವುದೇ ರೀತಿಯಲ್ಲಿ ಅವಮಾನಕ್ಕೊಳಪಡಿಸ್ಬೇಕು ಅಂತ ಹೇಳ್ಬಿಟ್ಟು. ಇದಕ್ಕೆ ನಿಜವಾಗ್ಲೂ ಏನು ಅಜ್ಜಿಯ ಅಭಿಮಾನಿಗಳು ಏನಿದ್ದಾರೆ, ಈ ಅಜ್ಜಿಯ ಸೇವೆ ಇಡೀ ರಾಜ್ಯದ ದೇಶದಲ್ಲಿ ಅವರ ಅಭಿಮಾನಿಗಳು, ಅಜ್ಜಿಯ ಯಾವಾಗಲೂ ಅವ್ರು ಸೇವೆ ಮಾಡುವಂಥ ಅಭಿಮಾನಿಗಳು ಅವ್ರಿಗೆ ಯಾವುದೇ ರೀತಿ ಕಳಂಕ ಬರೋದಕ್ಕೆ ಬಿಡೋದಿಲ್ಲ. ಇಂಥವ್ರಿಗೆ ಪಾಠ ಕಲಿಸಿ ಕಲಿಸ್ತೀವಿ. ಯಾಕೆಂದ್ರೆ ಈಗ ವಾಣಿಜ್ಯ ಮಂಡಳಿಯಲ್ಲೂ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಅವರು ಯಾವುದೇ ಒಂದು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ನಾವು ಬಂದರೂ ಮಾಡೋದಿಲ್ಲ. ಯಾಕೆಂದ್ರೆ ಅಜ್ಜಿ ಖುದ್ದಾಗಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಈ ವಯಸ್ಸಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ರೆ ಅದು ನಾವು ಇವ್ರು ನಮ್ಮ ದೇಶದ ಆಸ್ತಿ. ಅವರು ಈಗ ಪ್ರೆಸೆಂಟ್ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದಾರೆ. ಅವ್ರಿಗೊಂದು ಗೌರವ ಕೊಟ್ಟಿಲ್ಲ ಅಂದ್ರೆ ವಾಣಿಜ್ಯ ಮಂಡಳಿ ಇದು ಪ್ರಯೋಜನ ಇಲ್ಲ ಅಂತ ಹೇಳ್ಬಿಟ್ಟು ಅಧ್ಯಕ್ಷರು ಸಹ ಹೇಳಿದ್ದಾರೆ. ಈಗಾಗಲೇ ಸ್ಟೇಷನಲ್ಲೂ ಕಂಪ್ಲೇಂಟ್ ಆಗಿದೆ. ಮತ್ತೆ ಅವರು ಮಾಡ್ತಾ ಇರೋ ಪ್ರತಿಯೊಂದು ಮಾತುಗಳು ನೋಡಿದ್ರೆ ಅವ್ರ ಬೆದರಿಕೆಯ ರೀತಿಯಲ್ಲಿ ನಾವು ನಮ್ಮಿಷ್ಟ, ನಮ್ಗೆ ಯಾರು ಎದು ಮುಂದೆ ಮಾತಾಡೋರಿಲ್ಲ, ನಮ್ಮನ್ನ ಯಾರು ಏನು ಮಾಡ್ಕೊಳ್ಳಲ್ಲ ಅನ್ನೋ ಲೆಕ್ಕದಲ್ಲಿ ಅವರು ಇಷ್ಟ ಬಂದಂಗೆ ಮನ ಬಂದಂಗೆ ಮಾತಾಡ್ತಾರೆ. ಅಂದ್ರೆ ನಿಜವಾಗ್ಲೂ ಇವ್ರ ಮೇಲೆ ಕಠಿಣವಾದ ಕ್ರಮ.